ಹಾಯ್, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ Roopakshatriya. Welcome to Roopakshatriya YouTube blog. So ಇವತ್ತಿನ Travel Vlog ಬಂದ್ಬಿಟ್ಟು ಮಂತ್ರಾಲಯ. ಇವತ್ತಿನ ವ್ಲಾಗಲ್ಲಿ ನೀವು ಮಂತ್ರಾಲಯದ ಬಗ್ಗೆ ಪೂರ್ತಿಯಾದ ಡೀಟೇಲನ್ನು ತಿಳ್ಕೊಳ್ತಾ ಹೋಗ್ತೀರಾ. ಮಂತ್ರಾಲಯವು ಬೆಂಗಳೂರಿನಿಂದ 380 ಕಿಲೋಮೀಟರ್, ಹೈದರಾಬಾದ್ನಿಂದ 250 ಕಿಲೋಮೀಟರ್, ರಾಯಚೂರಿನಿಂದ 45 ಕಿಲೋಮೀಟರ್ ದೂರದಲ್ಲಿದೆ. ಆ ಬಸ್ಸಲ್ಲಿ ಟ್ರಾವೆಲ್ ಮಾಡಬೇಕು ಅಂತಂದರೆ ಮೆಜೆಸ್ಟಿಕ್ಕಿಂದ ನಿಮಗೆ KSRTC ಬಸ್ಗಳಿದೆ, ಹಾಗೆ APSRTC ಬಸ್ಗಳು ಇದೆ, ಹಾಗೆ ಪ್ರೈವೇಟ್ ಬಸ್ಗಳಿದೆ ನೀವು ಮಂತ್ರಾಲಯಕ್ಕೆ ಟ್ರಾವೆಲ್ ಮಾಡೋದಕ್ಕೆ. ಹಾಗೆ ನೀವು ಟ್ರೈನಲ್ಲಿ ಟ್ರಾವೆಲ್ ಮಾಡಬೇಕು ಅಂತಂದರೆ ಡೈರೆಕ್ಟಾಗಿ ಮಂತ್ರಾಲಯಕ್ಕೆ ಯಾವ ರೈಲ್ ಮಾರ್ಗವೂ ಕೂಡ ಇಲ್ಲ. ನೀವು ಹೈದರಾಬಾದು, ತಿರುಪತಿ, ಹುಬ್ಳಿ, ಪುಣೆ, ಮುಂಬೈ, ಚೆನ್ನೈಗೆ ಹೋಗುವಂಥ ರೈಲ್ಗಳಲ್ಲಿ ನೀವು ಪ್ರಯಾಣವನ್ನು ಮಾಡಬೇಕಾಗತ್ತೆ. ಹಾಗೆ ಏರ್ಪೋರ್ಟಲ್ಲಿ ನೀವು ಹೋಗಬೇಕು ಅಂತಂದರೆ ಹೈದರಾಬಾದ್ ಏರ್ಪೋರ್ಟ್ಗೆ ಹೋಗಬೇಕು, ಅಲ್ಲಿಂದ 250 ಕಿಲೋಮೀಟರ್ ದೂರದಲ್ಲಿದೆ. ಹಾಗೆ ಕರ್ನೂಲ್ ಏರ್ಪೋರ್ಟ್ ಬಂದ್ಬಿಟ್ಟು ಅಲ್ಲಿಂದ 180 ಕಿಲೋಮೀಟರ್ ಇದೆ ಮಂತ್ರಾಲಯಕ್ಕೆ. ಹಾಗೆ ಬ್ಯಾಂಗ್ಳೂರ್ ಏರ್ಪೋರ್ಟಿಂದ 370 ಕಿಲೋಮೀಟರ್ ದೂರದಲ್ಲಿದೆ. ಬಟ್ ನೀವು ಅಲ್ಲಿಂದ ಬೇರೆ ಪ್ರೈವೇಟ್ ವಾಹನಗಳ ವ್ಯವಸ್ಥೆಯಲ್ಲಿ ಹೋಗಿ ನೀವು ಮಂತ್ರಾಲಯಕ್ಕೆ ತಲುಪಬೇಕಾಗತ್ತೆ. ನಾವು ಮಂತ್ರಾಲಯಕ್ಕೆ ಬರೋದಕ್ಕಿಂತ ಮುಂಚೆ 2 ತಿಂಗಳ ಮುಂಚೆ ನಾವು ರೈಲ್ ಬುಕ್ ಮಾಡ್ಕೊಂಡಿದ್ವಿ. ಹಾಗೆ ಇಲ್ಲಿ ಬರೋದಕ್ಕೆ ಒಂದು ವಾರಕ್ಕೆ ಮುಂಚೆ ಹೋಟೆಲ್ಗಳನ್ನು ಬುಕ್ ಮಾಡ್ಕೊಂಡು ಬಂದಿದ್ವಿ. ರಾತ್ರಿ ನಾವು 9 ಗಂಟೆಗೆ ಟ್ರೈನನ್ನು ಹತ್ತಿ ಸೀದಾ ಬೆಳಗ್ಗೆ 3:45ಕ್ಕೆಲ್ಲ ನಾವು ಮಂತ್ರಾಲಯದಿಂದ ಸ್ವಲ್ಪ ದೂರದಲ್ಲಿ ಇಳ್ಕೊಂಡ್ವಿ. ಮಂತ್ರಾಲಯಕ್ಕೆ ಅಲ್ಲಿಂದ 12 ಕಿಲೋಮೀಟರ್ ದೂರ ಆಗುತ್ತೆ. ಸೊ ನಾವು ಅಲ್ಲಿಂದ ಇಳಿದ ಮೇಲೆ ನಾವು ಪ್ರೈವೇಟ್ ಆಟೋಗಳನ್ನು ಪಡೆದು ನಾವು ಮಂತ್ರಾಲಯಕ್ಕೆ ಹೋಗಿ ಸೇರಿದ್ವಿ. ಮೊದಲೇ ನಾವು ರೂಮನ್ನು ಬುಕ್ ಮಾಡ್ಕೊಂಡಿದ್ದಿದ್ರಿಂದ ಬೆಳಗ್ಗೆ ಬೇಗ ಎದ್ದು ಅಲ್ಲೇ ಫ್ರೆಶ್ ಅಪ್ ಆಗಿ ಸೀದಾ ನಾವು ಮಂತ್ರಾಲಯಕ್ಕೆ ಹೋದ್ವಿ. ನಿಮಗೆ ಪ್ರೈವೇಟ್ ಗಾಡಿಗಳೆಲ್ಲ ಅಲ್ಲೇ ನಿಂತಿರುತ್ತೆ, ಶೇರ್ ಆಟೋಸ್ ಎಲ್ಲ. ನಾನು ಸೀದಾ ಬಂದು ಮಂತ್ರಾಲಯಕ್ಕೆ ತಲುಪಿದ್ವಿ. ಮಂತ್ರಾಲಯಕ್ಕೆ ಬರೋರಾಗಿದ್ದರೆ ದೇವಸ್ಥಾನದ ರೂಮ್ಗಳು ನಿಮಗೆ ಬೇಕು ಅಂತಂದರೆ 2 ತಿಂಗಳ ಮುಂಚಿತವಾಗಿ ನೀವು ಬುಕ್ ಮಾಡ್ಕೊಂಡು ಬರಬೇಕು, ಇಲ್ಲಾಂದರೆ ನಿಮಗೆ ರೂಮ್ ಸಿಗೋದಿಲ್ಲ. ಹಾಗೆ ಇಲ್ಲಿ ಪ್ರೈವೇಟ್ ರೂಮ್ಗಳು ಬೇಕು ಅಂತಂದರೆ ಒಂದು ವಾರಕ್ಕೆ ಮುಂಚಿತವಾಗಿ ಬುಕ್ ಮಾಡ್ಕೊಳ್ಳಿ. ಏಕೆಂದರೆ ಜನ ಜಾಸ್ತಿ ಇರೋದ್ರಿಂದ ಕೆಲವೊಮ್ಮೆ ಪ್ರೈವೇಟ್ ರೂಮ್ಗಳು ಕೂಡ ನಿಮಗೆ ಸಿಗೋದು ಕಷ್ಟ ಆಗುತ್ತೆ. ಹಾಗೆ ಇಲ್ಲಿನ ರೂಮ್ಗಳೆಲ್ಲ ಸ್ವಲ್ಪ ಕಾಸ್ಟ್ಲಿನೇ ಇದೆ, 1,000 ಮೇಲ್ಪಟ್ಟೆ ಇದೆ, 2,000 3,000 ಹಾಗೆಲ್ಲ ಇದೆ. ನಿಮಗೆ ಆ ಬಜೆಟ್ಗೆ ತಕ್ಕ ಹಾಗಿದೆ. ಏನೇ ಇದ್ರೂ ಸ್ವಲ್ಪ ಕಾಸ್ಟ್ಲಿನೇ ಇದೆ ಇಲ್ಲಿ ಮಂತ್ರಾಲಯದಲ್ಲಿ ಪ್ರೈವೇಟ್ ರೂಮ್ಸ್ ಎಲ್ಲನೂ.
ನಮ್ಮ ಇಡೀ ಗ್ಯಾಂಗ್ 35 ಜನ ನೋಡಿ ಇಲ್ಲಿದ್ದೀವಿ.
ಮಂತ್ರಾಲಯವು ಕರ್ನೂಲು ಡಿಸ್ಟ್ರಿಕ್ಟ್, ಆಂಧ್ರ ಪ್ರದೇಶ, ತೂಂಗಾಭದ್ರಾ ನದಿಯ ತೀರದಲ್ಲಿದೆ.
ನೋಡಿ, ನಾನೀಗ ಮಂತ್ರಾಲಯದ ಹತ್ರ ಇದ್ದೀನಿ ನೋಡಿ.
ದೇವಸ್ಥಾನವು ಬೆಳಗ್ಗೆ 6 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಓಪನ್ ಇರುತ್ತೆ. ಹಾಗೆ ಸಾಯಂಕಾಲ 4 ಗಂಟೆಯಿಂದ ರಾತ್ರಿ 9 ಗಂಟೆವರೆಗೂ ಕೂಡ ದೇವಸ್ಥಾನ ಓಪನ್ ಇರುತ್ತೆ. ಆ್ಯಂಡ್ ಈಗ ನೋಡಿ ಮಂತ್ರಾಲಯ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ನಾನೊಂದು 15-20 ವರ್ಷದ ಹಿಂದೆ ಬಂದಿದ್ದೆ. ಆಗ ಮಂತ್ರಾಲಯದಲ್ಲಿ ಈ ಥರ ಎಲ್ಲ ಏನೂ ಇರಲಿಲ್ಲ, ಹಳೆಯ ದೇವಸ್ಥಾನವಿತ್ತು. ಈಗ ದೇವಸ್ಥಾನದ ಸುತ್ತಲೂ ಬಹಳನೇ ಚೆನ್ನಾಗಿ ಮಾಡಿದ್ದಾರೆ. ನೋಡೋದಕ್ಕೆ ಸ್ವರ್ಗದ ರೀತಿಯಲ್ಲಿ ಕಾಣಿಸುತ್ತೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಈಗಂತೂ.
ನೋಡಿ, ಎಲ್ಲ ಫೋಟೋಗಳು ಇಡಿಸ್ಕೊಳ್ತಾ ಇದ್ದಾರೆ.
ನಾವು ಈ ಒಂದು ಟ್ರಿಪ್ಗೆ 35 ಜನ ಟ್ರೈನಲ್ಲಿ ಬಂದಿದ್ವಿ. ಈ ಒಂದು ಟ್ರಿಪ್ಪನ್ನು ನಮಗೆ ನನ್ನ ತಂಗಿಯ ಗಂಡನಾದಂತಹ ಹರೀಶ್ ಅವರು ಆಯೋಜನೆಯನ್ನು ಮಾಡಿ ನಿಜವಾಗ್ಲೂ ಸಕ್ಸಸ್ಫುಲ್ಲಾಗಿ ಟ್ರಿಪ್ಪನ್ನು ಕಂಪ್ಲೀಟ್ ಮಾಡಿಸಿದ್ರು. ಎಲ್ಲ ಜವಾಬ್ದಾರಿಗಳನ್ನು ತಗೊಂಡು ಬಹಳ ಚೆನ್ನಾಗಿ ನಮಗೆ ಮಂತ್ರಾಲಯದ ದರ್ಶನವನ್ನು ಮಾಡಿಸಿದ್ರು. ಆ್ಯಂಡ್ ಈಗ ಬನ್ನಿ ಗುರು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ತಿಳ್ಕೊಳ್ತಾ ಹೋಗೋಣ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ಯಾರಿಗೆ ಗೊತ್ತಿಲ್ಲ? ರಾಯರ ಪವಾಡಗಳ ಬಗ್ಗೆ ಯಾರಿಗೆ ತಿಳಿದಿಲ್ಲ ಹೇಳಿ? ಹಾಗೆ ರಾಯರ ಹುಟ್ಟಿನಿಂದ ಹಿಡಿದು ಅವರು ಬೃಂದಾವನದಲ್ಲಿ ಐಕ್ಯರಾಗಿರೋವರೆಗೂ ಕೂಡ ಕತೆಗಳು ಎಲ್ರಿಗೂ ಗೊತ್ತಿರೋದೆ. ಆದರೆ ನಾನು ಸ್ವಲ್ಪ ವಿಚಾರಗಳನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಬನ್ನಿ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು ತಮಿಳುನಾಡಿನಲ್ಲಿ ಇರುವ ಭುವನಗಿರಿಯಲ್ಲಿ ತಿಮ್ಮಣ್ಣ ಭಟ್ ಹಾಗೂ ಗೋಪಿಕಾಂಬ ಅವರಿಗೆ ಎರಡನೇ ಸಂತಾನವಾಗಿ 1995ನೇ ಇಸ್ವಿಯಲ್ಲಿ ಜನಿಸ್ತಾರೆ. ಫಾಲ್ಗುಣ ಮಾಸದ ಶುಕ್ಲ ಸಪ್ತಮಿಯ ಗುರುವಾರದಂದು ಚಂದ್ರನು ಮೃಗಶಿರ ನಕ್ಷತ್ರದಲ್ಲಿದ್ದಾಗ ಇಂದಿನ ತಮಿಳುನಾಡಿನ ಚಿದಂಬರಂ ಬಳಿಯ ಭುವನಗಿರಿಯಲ್ಲಿ ಜನಿಸ್ತಾರೆ. ಇವರು ವೆಂಕಟೇಶ್ವರ ಸ್ವಾಮಿಗಳ ಅನುಗ್ರಹದಿಂದ ಜನಿಸಿದ ಕಾರಣ ವೆಂಕಟನಾಥ ಅಥವಾ ವೆಂಕಟಾಚಾರ್ಯ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತಾರೆ. ಯಾರೇ ಆಗಲಿ ಮಂತ್ರಾಲಯಕ್ಕೆ ಹೋಗುವವರು ರಾಯರ ದರ್ಶನಕ್ಕೆ ಮುಂಚಿತವಾಗಿ ಮಂಚಾಲಮ್ಮ ದೇವಿಯ ದರ್ಶನವನ್ನು ಪಡೆದೇ ಮುಂದೆ ನೀವು ಹೋಗಬೇಕು. ಆಗಲೇ ನಿಮಗೆ ರಾಯರ ಅನುಗ್ರಹ ಸಿಗೋದು. ನೋಡಿ, ಇದು ಮಂಚಾಲಮ್ಮ ದೇವಸ್ಥಾನ. ತಾಯಿಯ ಆಶೀರ್ವಾದವನ್ನು ಎಲ್ಲರೂ ಪಡ್ಕೊಳ್ಳಿ. ಇಲ್ಲಿ ತಾಯಿಯ ದರ್ಶನವನ್ನು ಪಡೆದು ನಿಮ್ಗೆ ಏನೇ ಕೋರಿಕೆಗಳನ್ನು ಇದ್ದರೂ ಮೊದಲು ನೀವು ಇಲ್ಲಿ ಇಟ್ಟು ನಂತರದಲ್ಲಿ ನೀವು ರಾಯರ ದರ್ಶನಕ್ಕೆ ನೀವು ಹೋಗಬೇಕು. ಮಂಚಾಲಮ್ಮನ ದರ್ಶನ ಮೊದಲು ನೀವು ಮಾಡಲೇಬೇಕು.
ಆ್ಯಂಡ್ ಇಲ್ಲಿರೋದು ಬಂದು ಮಂಚಾಲಮ್ಮ ದೇವಸ್ಥಾನ.
ಈಗ ನಾವು ರಾಯರ ದರ್ಶನಕ್ಕೆ ಒಳಭಾಗದಲ್ಲಿ, ದೇವಸ್ಥಾನದ ಒಳಭಾಗದಲ್ಲಿ ಹೋಗ್ತಾ ಇದ್ದೀವಿ. ಆ್ಯಂಡ್ ಎಂದಿನಂತೆ ನಿಮಗೆ ರಶ್ ಅಂತೂ ಜಾಸ್ತಿ ಇದ್ದೇ ಇರುತ್ತೆ. ಎಷ್ಟೇ ರಶ್ ಇದ್ರೂ ಕೂಡ ನಿಮಗೆ ಆ ದರ್ಶನಕ್ಕೆ ಏನು ಲೇಟ್ ಆಗೋದಿಲ್ಲ. ಬೇಗ ಬೇಗ ಜನ ದೇವರ ದರ್ಶನವನ್ನು ಮಾಡಿಕೊಂಡು ಮುಂದೆ ಹೋಗ್ತಾ ಇರ್ತಾರೆ. ಹಾಗಾಗಿ ಜಾಸ್ತಿ ಸಮಯವನ್ನು ನೀವು ಕಳಿಬೇಕಾಗಿಲ್ಲ. ಆ್ಯಂಡ್ ನೋಡಿ, ಇದು ಒಳಭಾಗದಲ್ಲಿ ನೋಡಿ ರಾಯರ ದೇವಸ್ಥಾನ ಹೇಗಿದೆ ಅಂತ ಹೇಳಿ. ಜನ ನೋಡಿ ಹೇಗೆ ಇದ್ದಾರೆ. ಯಾವಾಗಲೂ ಕೂಡ ನಿಮಗೆ ಇಷ್ಟು ಜನ ಇರ್ತಾರೆ. ಅದರಲ್ಲೂ ನಿಮಗೆ ಶನಿವಾರ ಭಾನುವಾರ ಅಂದರೆ ಜಾಸ್ತಿ ಜನ ಇದ್ದೇ ಇರ್ತಾರೆ. ರಾಯರು ಬಾಲ್ಯದಲ್ಲಿ ಇದ್ದಾಗ ತಮಿಳುನಾಡಿನಲ್ಲಿ ಲಕ್ಷ್ಮೀ ನರಸಿಂಹಾಚಾರ್ಯರ ಬಳಿ ತಮಿಳುನಾಡಿನಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಪಡೀತಾರೆ. 1614ರಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿ ಮಧುರೆಯಲ್ಲಿ ಹಿಂತಿರುಗಿ ಬಂದ ಸಂದರ್ಭದಲ್ಲಿ ಸರಸ್ವತಿ ಬಾಯಿ ಎಂಬುವರೊಂದಿಗೆ ಅವರಿಗೆ ವಿವಾಹ ಆಗುತ್ತೆ. ನೀವು ಹೀಗೆ ಡಿಸ್ಪ್ಲೇನಲ್ಲಿ ನೋಡ್ತಾ ಇರೋದು ಬಂದ್ಬಿಟ್ಟು ಲೈವ್ ಆ ಗರ್ಭಗುಡಿಯಲ್ಲಿ ಇರುವಂಥ ಭಗವಂತನನ್ನು ಲೈವ್ ಆಗಿ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದಾರೆ. ಇಲ್ಲೇ ದರ್ಶನವನ್ನು ಮಾಡ್ಕೊಳ್ಳಿ. ನಮಗೆ ಒಳಭಾಗದಲ್ಲಿ ನಮಗೆ ಎಲ್ಲೂ ಕೂಡ ಮೊಬೈಲ್ಗಳ ಹಲೋ ಇರೋದಿಲ್ಲ.
ವಿವಾಹದ ನಂತರವೂ ಕೂಡ ವೆಂಕಣ್ಣ ಭಟ್ಟರು ಉನ್ನತ ಶಿಕ್ಷಣಕ್ಕಾಗಿ ಕುಂಭಕೋಣದಲ್ಲಿ ಶ್ರೀ ಸುಧೇಂದ್ರ ತೀರ್ಥರ ಬಳಿ ಶಿಕ್ಷಣಕ್ಕಾಗಿ ಸೇರ್ತಾರೆ. ಕೆಲವೇ ಕೆಲವು ವರ್ಷಗಳಲ್ಲಿ ಎಲ್ಲ ವೇದೋಪನಿಷತ್ತುಗಳನ್ನು ಕಲಿತಾರೆ. ತನಗಿಂತಲೂ ಹಿರಿಯರನ್ನು ಕೂಡ, ಮಠಾಧೀಶರನ್ನು ಕೂಡ ವಾಗ್ವಾದಗಳಲ್ಲಿ ಸೋಲಿಸ್ತಾರೆ. ಸಂಸ್ಕೃತ ಹಾಗೂ ವೈದ್ಯಕೀಯ ಶಾಸ್ತ್ರಗಳಲ್ಲಿ ಪರಿಗಣಿತರಾಗಿ ಇತರರಿಗೆ ಬೋಧಿಸಲು ಪ್ರಾರಂಭಿಸ್ತಾರೆ. ಇದರೊಂದಿಗೆ ಸಂಗೀತದಲ್ಲಿ ಇವರಿಗೆ ಜ್ಞಾನವನ್ನು ಹೆಚ್ಚಾಗಿ ಬೆಳೆಸ್ಕೊಳ್ತಾರೆ. ಇವರ ಕಾಲದಲ್ಲಿ ಶ್ರೇಷ್ಠವಾದಂತಹ ಗಾಯಕರು ಕೂಡ ಇವರು ಆಗಿರ್ತಾರೆ. ಶ್ರೀಮನ್ ನ್ಯಾಯಸುಧಾ ಪರಿಮಳ ಎಂಬ ಗ್ರಂಥವನ್ನು ಕೂಡ ರಚಿಸ್ತಾರೆ. ಅದರ ಜೊತೆಗೆ ಸಂಸ್ಕೃತದಲ್ಲಿ ಉತ್ತಮ ಕವಿಗಳು ಕೂಡ ಆಗಿರ್ತಾರೆ. ಹತ್ತಾರು ಪ್ರೌಢ ಗ್ರಂಥಗಳನ್ನು ಕೂಡ ಗುರು ರಾಘವೇಂದ್ರ ಸ್ವಾಮಿಗಳು ಬರೆದಿದ್ದಾರೆ. ನೀವೀಗ ನೋಡ್ತಾ ಇರೋದು ಆ ದೇವಸ್ಥಾನದ ಒಳಭಾಗದಲ್ಲಿ ಗರ್ಭಗುಡಿಯ ಹತ್ರವರೆಗೂ ಕೂಡ ವಿಡಿಯೋವನ್ನು ಹಿಡಿದಿದೆ. ಆ್ಯಂಡ್ ಬೇರೆ ವಾಹಿನಿಗಳಲ್ಲಿ ನಾನು ನಿಮಗೋಸ್ಕರ ಈ ಒಂದು ವಿಡಿಯೋವನ್ನು ಹಾಕ್ತಾ ಇದ್ದೀನಿ, ಪರಮಾತ್ಮನ ವಿಡಿಯೋವನ್ನು. ರಾಯರ ದೇವಸ್ಥಾನಕ್ಕೆ ಹೋದವಾಗ ನಾವು ಅಲ್ಲಿ ಮಂತ್ರಾಕ್ಷತೆಯನ್ನು ಪಡೆದೇ ಪಡಿತೀವಿ. ಆ ಮಂತ್ರಾಕ್ಷತೆಯ ಪವಾಡದ ಬಗ್ಗೆ ನಿಮಗೆ ಗೊತ್ತಿದೆಯಾ? ಮಂತ್ರಾಕ್ಷತೆಯನ್ನು ಅರಿಶಿಣ ಹಾಗೆ ಸುಣ್ಣವನ್ನು ಕಲಸಿ ತಯಾರನ್ನು ಮಾಡ್ತಾರೆ. ಈ ಮಂತ್ರಾಕ್ಷತೆ ಅಂತಂದರೆ ಮಂತ್ರದಿಂದ ಕೂಡಿದ ಅಕ್ಷತೆ ಮಂತ್ರಾಕ್ಷತೆ. ಮಂತ್ರವನ್ನು ಹೇಳಿ ದೇವತೆಗಳ ಸನ್ನಿಧಾನ, ಹಾಗೆ ನಮಗೆ ಏನೇನು ದುಃಖಗಳಿದೆಯೋ ದುಃಖಗಳನ್ನು ಕಡಿಮೆ ಮಾಡುವಂತಹ ಮಂತ್ರಗಳನ್ನು ಹೇಳಿ ಮಂತ್ರಾಕ್ಷತೆಯನ್ನು ಪವಿತ್ರವನ್ನಾಗಿ ಮಾಡ್ತಾರೆ. ಆದರೆ ಮಂತ್ರಾಕ್ಷತೆಯನ್ನು ನಾವೇ ಕೈಯಿಂದ ತಗೊಳ್ಬೇಕೇ ಹೊರತು ಬೇರೆಯವರ ಕೈಯಿಂದ ನಾವು ಅಷ್ಟು ತಗೊಂಡ್ರೆ ಒಳ್ಳೆಯದಲ್ಲ.
ದರ್ಶನ ಮುಗಿಸ್ಕೊಂಡು ಇಲ್ಲಿ ಕೂತಿದ್ದೀವಿ.
ರಾಯರ ಮಂತ್ರಾಕ್ಷತೆಯನ್ನು ಜೊತೆಗಿಟ್ಕೊಂಡ್ರೆ ಯಾವುದೇ ರೀತಿಯ ಬಾಧೆಗಳು ಬರೋದಿಲ್ಲ. ಹಾಗೆ ಪಿಸಾಚಿಗಳ ಬಾಧೆ, ಕೆಟ್ಟ ಆಲೋಚನೆಗಳು, ಕೆಟ್ಟ ಶತ್ರುಗಳು ನಮಗೆ ಹುಟ್ಟೋದಿಲ್ಲ. ಕಾರಣ ರಾಯರು ಒಳಗೆ ಇರುವಂತಹ ಮಧ್ವಾಚಾರ್ಯರು, ಮಧ್ವಾಚಾರ್ಯರ ಒಳಗೆ ಇರುವ ರಾಮಚಂದ್ರ ದೇವರು, ಇವರೆಲ್ಲರಿಗೂ ಕೂಡ ಪೂಜೆ ಮಾಡಿರುವಂತಹ ಮಂತ್ರಾಕ್ಷತೆ ಅದು. ಸೊ ಹಾಗಾಗಿ ಅಷ್ಟು ಪವರ್ ಇರುತ್ತೆ ಮಂತ್ರಾಕ್ಷತೆಗೆ. ಆ ರಾಯರ ದೇವಸ್ಥಾನದಲ್ಲಿ ಮಧ್ಯಾಹ್ನದ ಪ್ರಸಾದ ವ್ಯವಸ್ಥೆ ಇರುತ್ತೆ. ಹಾಗೆ ಸಾಯಂಕಾಲ ಕೂಡ ನೀವು ಆ ಪ್ರಸಾದವನ್ನು ಸೇವಿಸಬಹುದು.
ಜನ ನೋಡಿ ಎಷ್ಟೊಂದು ಜನ ಇದ್ದಾರೆ ದೇವಸ್ಥಾನದಲ್ಲಿ.
ಆ ದೇವಸ್ಥಾನದಲ್ಲಿ ದರ್ಶನವೆಲ್ಲ ಮುಗಿಸ್ಕೊಂಡು ಬಂದಮೇಲೆ ದೇವಸ್ಥಾನದ ಒಳಭಾಗದಲ್ಲೇ ನಿಮಗೆ ಈ ರೀತಿ ನೋಡೋದಕ್ಕೆ ಸಿಗುತ್ತೆ. ಕೆಲವೊಂದು ವಸ್ತುಗಳನ್ನೆಲ್ಲನೂ ಕೂಡ ಇಲ್ಲಿ ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. ನನಗೆ ಇದು ಅಷ್ಟು ಡೀಟೇಲ್ ಆಗಿ ಗೊತ್ತಿಲ್ಲ. ಕೆಲವೊಂದೆಲ್ಲ ಬೆಳ್ಳಿನಲ್ಲಿದೆ, ಹಾಗೆ ಚಿನ್ನದಲ್ಲೂ ಕೂಡ. ಇದು ಯಾರಾದರೂ ಗಿಫ್ಟ್ ಕೊಟ್ಟಿದ್ದಾರಾ ಅಥವಾ ಗುರು ರಾಯರಿಗೆ ಇದು ಸಂಬಂಧಪಟ್ಟದ್ದ ಗೊತ್ತಿಲ್ಲ. ಇಲ್ಲಿ ನೋಡಿ ಒಂದು ಬೃಂದಾವನವೂ ಕೂಡ ಇದೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳು 1601ರಿಂದ 1671 ಹಿಂದೂ ಧರ್ಮದಲ್ಲಿ ಪ್ರಭಾವಿ ಸಂತರಾಗಿರ್ತಾರೆ. ಅವರು ವೈಷ್ಣವ ಧರ್ಮವನ್ನ ಮತ್ತೆ ಶ್ರೀ ಮಧ್ವಾಚಾರ್ಯರು ಪ್ರತಿಪಾದಿಸಿದ ದ್ವೈತ ತತ್ವಶಾಸ್ತ್ರವನ್ನ ಪ್ರತಿಪಾದಿಸ್ತಾ ಇರ್ತಾರೆ. ಅವರನ್ನ ನರಸಿಂಹ ಅವತಾರದಲ್ಲಿ ವಿಷ್ಣುವಿನಿಂದ ರಕ್ಷಿಸಲ್ಪಟ್ಟ ಭಕ್ತ ಪ್ರಹ್ಲಾದನ ಪುನರ್ಜನ್ಮ ಪ್ರತಿ ದೇವಸ್ಥಾನಗಳಿಗೆ ಹೋಗಿ ವಿಡಿಯೋವನ್ನು ಮಾಡೋ ರೀತಿಯಲ್ಲಿ ನಾನು ರಾಯರ ದೇವಸ್ಥಾನದ ಇತಿಹಾಸವನ್ನು ಕೂಡ ಮಾಡ್ಬೋದು ಅಂತ ಅಂದ್ಕೊಂಡೆ.
ಪುನರ್ಜನ್ಮವೆಂದು ಪರಿಗಣಿಸಲಾಗುತ್ತೆ.
ಆದರೆ ಒಂದು ಎಪಿಸೋಡ್ ಮಾತ್ರ ಸಾಕಾಗೋದಿಲ್ಲ. ನಾನು ಇನ್ನೊಂದು 10-20 ಎಪಿಸೋಡ್ಗಳನ್ನು ಮಾಡಬೇಕಾಗತ್ತೆ. ಪೂರ್ತಿ ರಾಯರ ಪವಾಡ, ಅವರು ಹೇಗೆ ಅವರು ಐಕ್ಯರಾದರು ಅನ್ನೋದ್ರ ಪೂರ್ತಿ ವಿಡಿಯೋವನ್ನು ಮಾಡಬೇಕು ಅಂತಂದರೆ ನನಗೆ ನಿಜವಾಗ್ಲೂ ಒಂದು 10 ಎಪಿಸೋಡ್ ಬೇಕಾಗುತ್ತೆ. ಸೊ ಹಾಗಾಗಿ ಗೊತ್ತಿರೋ ವಿಚಾರಗಳನ್ನು ಮಾತ್ರ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಈ ಒಂದು ವಿಡಿಯೋದಲ್ಲಿ. ಆಧ್ಯಾತ್ಮಿಕ ಗುರುಗಳಾದ ಶ್ರೀ ಸುಧೀಂದ್ರ ತೀರ್ಥರು ಅವರ ಮಠಕ್ಕೆ ಉತ್ತರಾಧಿಕಾರಿಯನ್ನು ಹುಡುಕ್ತಾ ಇರ್ತಾರೆ. ಅವರ ನಂತರ ಮಠಾಧೀಶರಾಗಲು ಶ್ರೀ ವೆಂಕಟನಾಥನೇ ಸೂಕ್ತ ಎಂದು ದೇವರು ಅವರ ಕನಸಿನಲ್ಲಿ ಸೂಚನೆಯನ್ನ ನೀಡ್ತಾರೆ. ಶ್ರೀ ವೆಂಕಟನಾಥ ತನ್ನ ಹೆಂಡತಿ ಮತ್ತೆ ಮಗನ ಮೇಲಿನ ಜವಾಬ್ದಾರಿಯಿಂದಾಗಿ ಆರಂಭದಲ್ಲಿ ಅವರು ಒಪ್ಕೊಳ್ಳೋದಿಲ್ಲ, ನಿರಾಕರಿಸ್ತಾರೆ. ಕನಸಿನಲ್ಲಿ ವಿದ್ಯಾಲಕ್ಷ್ಮಿ ಬಂದು ಸೂಚನೆಯನ್ನ ನೀಡಿದ ಮೇಲೆ ಸನ್ಯಾಸತ್ವವನ್ನ ಸ್ವೀಕರಿಸ್ತಾರೆ. ಯಾರೇ ಆಗಲಿ ಮಂತ್ರಾಲಯಕ್ಕೆ ಹೋದರೆ ಈ ಒಂದು ತಪ್ಪನ್ನು ಯಾವತ್ತೂ ಮಾಡಲೇಬೇಡಿ. ಯಾವುದು ಆ ತಪ್ಪು ಅಂತಂದರೆ, ಈ ಸ್ತ್ರೀಯರು ಮಂತ್ರಾಲಯಕ್ಕೆ ಹೋದಾಗ ಅಂಗ ಪ್ರದಕ್ಷಿಣೆಯನ್ನು ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಹೆಣ್ಣುಮಕ್ಕಳು ಅಂಗ ಪ್ರದಕ್ಷಿಣೆಯನ್ನು ಮಾಡಬಾರ್ದು. ಹೆಣ್ಣು ಮಕ್ಕಳ ಎದೆ ಆಗಲಿ ಸೊಂಟ ಭಾಗ ಯಾವುದೇ ಕಾರಣಕ್ಕೂ ನೆಲಕ್ಕೆ ತಾಗಬಾರ್ದು. ಗಂಡಸರು ಮಾತ್ರ ಅಂಗ ಪ್ರದಕ್ಷಿಣೆಯನ್ನು ಮಾಡಬೇಕು. ಹಾಗೆ ಕೆಲವೊಬ್ಬರು ಸ್ನಾನವನ್ನು ಮಾಡಿ ಒದ್ದೆ ಬಟ್ಟೆನಲ್ಲೇ ಅಂಗ ಪ್ರದಕ್ಷಿಣೆಯನ್ನು ಮಾಡ್ತಾ ಇರ್ತಾರೆ. ಯಾವುದೇ ಕಾರಣಕ್ಕೂ ಒದ್ದೆ ಬಟ್ಟೆಗಳಲ್ಲಿ ದೇವಸ್ಥಾನದ ಒಳಭಾಗಕ್ಕೆ ಬರಬಾರ್ದು. ಬಟ್ಟೆಗಳನ್ನು ಒಣಗಿಸ್ಕೊಂಡೇ ನೀವು ದೇವಸ್ಥಾನದ ಒಳಭಾಗಕ್ಕೆ ಬರಬೇಕು. ಇದನ್ನು ನೆನಪಲ್ಲಿಟ್ಕೊಳ್ಳಿ. ಅಂಗ ಪ್ರದಕ್ಷಿಣೆ ಮಾಡುವ ವಿಧಾನ ನಿಮಗೆ ಗೊತ್ತಾ? ಅಂಗ ಪ್ರದಕ್ಷಿಣೆಯನ್ನು ಮಾಡಬೇಕು ಅಂತಂದರೆ ರಾಯರಲ್ಲಿ 4 ದಿಕ್ಕುಗಳಲ್ಲಿ 4 ದೇವತೆಗಳು ಇರ್ತಾರೆ. ರಾಯರು ಮುಂಭಾಗದಲ್ಲಿ ಬಂದ್ಬಿಟ್ಟು ನರಸಿಂಹ ದೇವರಿರ್ತಾರೆ, ರಾಯರ ಬಲಭಾಗದಲ್ಲಿ ರಾಮಚಂದ್ರ ದೇವರಿರ್ತಾರೆ, ರಾಯರ ಹಿಂಭಾಗದಲ್ಲಿ ಕೃಷ್ಣ ಇರ್ತಾರೆ, ಹಾಗೆ ರಾಯರ ಎಡಭಾಗದಲ್ಲಿ ವೇದವ್ಯಾಸರಿರ್ತಾರೆ. ಹಾಗಾಗಿ ರಾಯರಿಗೆ ನಮಸ್ಕಾರ ಮಾಡುವಾಗ ಪ್ರತಿ ಪ್ರದಕ್ಷಿಣೆ ಬಂದಾಗ ನಮಗೆ ನಾವೇ ಸುತ್ತನ ಯಾವತ್ತೂ ಹೊಡಿಬಾರ್ದು. ಪ್ರತಿಯೊಂದು ದಿಕ್ಕಿಗೂ ಕೂಡ ನಾವು ಸುತ್ತ ಕೂಡ ನಾವು ನಮಸ್ಕರಿಸ್ಬೇಕು. ದೇವಸ್ಥಾನದ ಸುತ್ತ ಬರಬೇಕಾದ್ರೆ, ರಾಯರಿಗೆ ಪ್ರದಕ್ಷಿಣೆ ಮಾಡಬೇಕಾದ್ರೆ ಪ್ರತಿ ದಿಕ್ಕಿನಲ್ಲೂ ಕೂಡ ಭಗವಂತನಿಗೆ ಪ್ರದಕ್ಷಿಣೆಯನ್ನು ಮಾಡಲೇಬೇಕು. ರಾಯರ ಎಡಭಾಗಕ್ಕೆ ಒಂದು ನಮಸ್ಕಾರವನ್ನು ಹಾಕಬೇಕು, ಬಲಭಾಗಕ್ಕೆ ಒಂದು ನಮಸ್ಕಾರ, ಮೂಲೆ ಮೂಲೆಗಳಿಗೂ ಕೂಡ ನಮಸ್ಕಾರವನ್ನು ಹಾಕ್ತಾ ನಾವು ಪ್ರದಕ್ಷಿಣೆಯನ್ನು ಬಂದರೆ ಆ ಒಂದು ಪ್ರದಕ್ಷಿಣೆಯಲ್ಲಿ 8 ನಮಸ್ಕಾರಗಳನ್ನು ಖಂಡಿತವಾಗ್ಲೂ ಇರಬೇಕು. ಯಾವುದೇ ರಾಯರ ಪೂರ್ತಿಯಾಗಿ ನಾವು ದೇವಸ್ಥಾನ ಪ್ರದಕ್ಷಿಣೆ ಹಾಕ್ತೀವಲ್ವ, ಮೂಲೆ ಮೂಲೆಗೂ ನಾವು 8 ನಮಸ್ಕಾರಗಳನ್ನು ಹಾಕಲೇಬೇಕಂತೆ. ಆಗಲೇ ಅದು ಪ್ರದಕ್ಷಿಣೆ ಬಂದ ರೀತಿನಲ್ಲಿ. ಇದನ್ನು ನಾನು ಹೇಳ್ತಾ ಇರೋದಲ್ಲ, ಗುರುಗಳೇ ಹೇಳಿರೋದು ವಿಡಿಯೋಗಳಲ್ಲಿ. ಆ ಒಂದು ವಿಷಯವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ.
ರಾಯರಿಗೆ ಹೆಜ್ಜೆ ನಮಸ್ಕಾರವನ್ನು ಮಾಡಬೇಕಾದ್ರೆ ಕೆಲವರೆಲ್ಲ ಏನು ಮಾಡ್ತಾರೆ ಅಂದರೆ ಹೆಜ್ಜೆ ಮೇಲೆ ಹೆಜ್ಜೆ, ಹೆಜ್ಜೆ ಮೇಲೆ ಹೆಜ್ಜೆಯನ್ನು ಇಟ್ಟು ನಮಸ್ಕಾರವನ್ನು ಮಾಡಿ ಇದೇ ರಾಯರ ಹೆಜ್ಜೆ ನಮಸ್ಕಾರ ಅಂತ ಹೇಳ್ಕೊಳ್ತಾರೆ. ಸೊ ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಹೆಜ್ಜೆ ನಮಸ್ಕಾರ ಅಂದರೆ ಪ್ರತಿ ಹೆಜ್ಜೆ ಹೆಜ್ಜೆಗೂ ಕೂಡ ನಮಸ್ಕಾರವನ್ನು ಮಾಡಲೇಬೇಕು. ಬಗ್ಗೆ ನಮಸ್ಕಾರವನ್ನು ಮಾಡಿ ಮತ್ತೊಂದು ಹೆಜ್ಜೆಯನ್ನು ಇಡಬೇಕಾಗತ್ತೆ. ಹಾಗೆ ರಾಯರ ಸೇವೆಯನ್ನು ಮಾಡುವಂಥವರು ಏನೇನು ಕ್ರಮಗಳನ್ನು ಮಾಡಬೇಕು ಅಂತಂದರೆ, ಮಂತ್ರಾಲಯಕ್ಕೆ ಸೇವೆ ಮಾಡಲು ಹೋಗುವವರು ಮೊದಲು ನಿಮ್ಮ ಮನೆಯ ದೇವರಿಗೆ ಪೂಜೆಯನ್ನು ಮಾಡಿರಬೇಕು. ಹಾಗೆ ಗಣೇಶ ಹಾಗೆ ಹನುಮಂತನಿಗೂ ಕೂಡ ನೀವು ಮೊದಲು ಪೂಜೆಯನ್ನು ಮಾಡಿರಬೇಕು. ನಂತರ ನವಗ್ರಹಗಳಿಗೂ ಕೂಡ ಪೂಜೆಯನ್ನು ಮಾಡಿರಬೇಕು. ಹಾಗೆ ನಿಮ್ಮ ಮನೆಯಲ್ಲಿ ಇರುವಂತಹ ಹಿರಿಯರ ಆಶೀರ್ವಾದವನ್ನು ಪಡೆದಿರಬೇಕು. ನಂತರದಲ್ಲಿ ನೀವು ಮಂತ್ರಾಲಯಕ್ಕೆ ಹೋಗಿ ಮೊದಲನೇದಾಗಿ ಭಗವಂತನ ಆಶೀರ್ವಾದವನ್ನು ಪಡಿಬೇಕು. ರಾಯರ ಸೇವೆಯನ್ನು ಮಾಡೋರು ಯಾವುದೇ ಕಾರಣಕ್ಕೂ ಎಂಜಲು ಅನ್ನ ತಿನ್ನಬಾರ್ದು, ಹೋಟೆಲ್ನಲ್ಲಿ ಊಟ ಮಾಡಬಾರ್ದು, ಹಾಗೆ ಇನ್ನೊಬ್ಬರು ತಿಂದು ಬಿಟ್ಟಂಥ ತಟ್ಟೆಗಳಲ್ಲಿ ತಿನ್ನಬಾರ್ದು. ಹಾಗೆ ರಾಯರ ಮಠದಲ್ಲೇ ಊಟವನ್ನು ಮಾಡಬೇಕು. ಹಾಗೆ ನೀವು ಮಧ್ಯಾಹ್ನದ ಒಂದು ಹೊತ್ತಿನ ಊಟವನ್ನು ಮಾಡಬೇಕಾಗತ್ತೆ. ದೇವಸ್ಥಾನದ ದರ್ಶನವನ್ನು ಮುಗಿಸ್ಕೊಂಡು ಬಂದು ದೇವರ ಫೋಟೋಗಳನ್ನು ತಗೊಂಡೆ, ನನಗೆ, ನಮ್ಮ ಅಕ್ಕನಿಗೆ, ಹಾಗೆ ನನ್ನ ತಂಗಿಗೆ. ಆ್ಯಂಡ್ ಇಲ್ಲಿಗೆ ಈ ವ್ಲಾಗ್ ಮುಗಿಯೋದಿಲ್ಲ, ಮುಂದುವರಿಯುತ್ತೆ ನೋಡಿ. ಇಲ್ಲಿಗೆ ವ್ಲಾಗ್ ಎಂಡ್ ಆಗೋದಿಲ್ಲ. ಮುಂದಿನ ಭಾಗದಲ್ಲಿ ನೀವು ಅಭಯ ಆಂಜನೇಯ ಸ್ವಾಮಿ ದೇವಸ್ಥಾನ, ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನ, ಹಾಗೆ ಶ್ರೀ ಲಕ್ಷ್ಮೀ ದೇವಸ್ಥಾನ, ಹಾಗೆ ಜಪದ ಕಟ್ಟೆ, ಹಾಗೆ ಅಪ್ಪಣ್ಣಾಚಾರ್ಯರವರ ಮನೆಯನ್ನು ಕೂಡ ಮುಂದಿನ ಭಾಗದಲ್ಲಿ ನೋಡ್ತಾ ಹೋಗ್ತೀರಾ. ಈ ಒಂದು ವಿಡಿಯೋವನ್ನು ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದ.